Hi, hello, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ, ಇವತ್ತು ಇವ್ರ ಹೆಸರು ಹೇಳಿದ್ರೆ ಆ, ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ comedy kiladigalu G G ಅಂದ್ರೆ ಗೊತ್ತಾಗುತ್ತೆ. ಸೊ ಯಾಕೆಂದ್ರೆ govinde gowda ಅನ್ನೋದು ಅವ್ರ ನಿಜವಾದ ಹೆಸರು, ಅದು ಕೆಲವ್ರಿಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ಆದ್ರೆ ಈ ಜಿ ಜಿ ಅವರು ಆ, govinde gowdaರಿಂದ ಜಿ ಜಿ ಆಗಿದ್ದು ಹೇಗೆ, ಮತ್ತೆ ಮುಂಚೆ ಏನ್ ಮಾಡ್ತಾ ಇದ್ರು, ಆ, ಈಗ ಎಲ್ರಿಗೂ ಗೊತ್ತು ಬಿಡಿ. ಈ ಆಲ್ಮೋಸ್ಟ್ ಟಿವಿ ನೋಡೋರು ಯಾರಿದ್ದಾರೋ ಅವ್ರು ಎಲ್ರಿಗೂ ಜಿ ಜಿ ಅಂದ್ರೆ ಗೊತ್ತಾಗುತ್ತೆ. ಆ, ಮತ್ತೆ ಈಗ ಸಿನಿಮಾ ಥಿಯೇಟರ್ಗಳಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಇತ್ತೀಚಿನ ಮ್ಯಾಕ್ಸ್ ಸಿನಿಮಾದಲ್ಲೂ ಸಹ ಕಾಣಿಸ್ಕೊಂಡಿದ್ದಾರೆ. ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ, ಒಂದು ಒಳ್ಳೆ ಅದ್ಭುತವಾದ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಇದೇ ಜಿ ಜಿ ಅವರು ಆ, govinde gowdaರಾಗಿದ್ರು. ಸೊ ಹೇಗೆ ಈ- ಈ ಜಿ ಜಿ ಆದ್ರು ಅನ್ನೋದನ್ನ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್. ಮೊದಲನೇದಾಗಿ ತಮಗೆ ಮತ್ತು ಹಾಗೆ ನೋಡ್ತಾ ಇರೋ ವೀಕ್ಷಕರಿಗೆ ಸಮಯ ಮಾಡಿಕೊಂಡು ನಿಮ್ಮ ಸಮಯ ನಮಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನೋಡಿ, ಇದೇ ಅವ್ರ ವಿನಯತೆ. ಫಸ್ಟ್ ನಿಮಗೆ ಧನ್ಯವಾದವನ್ನು ಹೇಳಿದ್ರು. ಸರ್, ಮೊದಲನೇದಾಗಿ ಆ, ನೀವು govinde gowdaರಾಗಿದ್ರಿ, ಆ, govinde gowdaರಾಗಿ ಜಿ ಜಿ ಆಗಿದ್ರಿ.
ಹಾಂ ಸರ್. ಹೌದು ಸರ್. ಹಾಂ ಸರ್.
ಸೊ ಎಲ್ಲ ಕರ್ನಾಟಕದ ಜನತೆಗೆ ಜಿ ಜಿ ಆಗಿ ಪರಿಚಯ ಆದ್ರಿ.
ಹಾಂ ಸರ್.
ಸೊ ಹೇಗೆ ಜಿ ಜಿ ಆದ್ರೆ ಅಂದ್ರೆ ನಿಮ್ಮ ಹಿನ್ನೆಲೆನ ಸ್ವಲ್ಪ ನಮ್ಮ ಆ, ಸ್ನೇಹಿತರಿಗೆ ಹೇಳೋದಾದ್ರೆ.
ಅದು ಆ್ಯಕ್ಚುಲಿ ನಂದು ಒಂದು ನಾಮ ಪುರಾಣನೇ ಇದೆ ಸರ್ ಅದು.
ಹ್ಮ್
ಆದರೆ ನಮ್ಮ ಊರಲ್ಲಿ ನನಗೆ ತಾಯಿಯವರು ಕರಿತಾ ಇದ್ದಿದ್ದು ಗೋಪಿ ಅಂತ.
ಹ್ಮ್ ಓ ಗೋಪಿ. ಹಾ.
ಹ್ಞೂ, ಮನೆಯವರು ನಮ್ಮ ತಾಯಿ ಇವಾಗಲೂ ಊರಲ್ಲಿ ನಮ್ಮ ಕಡಬಗೆರೆ ಅಂತ ಊರು, ನಮ್ಮ ತಾಯಿ ಊರು ಚಿಕ್ಕಳ್ಳಿ ಅಂತ, ಅಲ್ಲೂ ಕೂಡ ಇವಾಗ ಕೂಡ ಗೋಪಿ ಅಂತಲೇ ಕರೀತಾರೆ ಎಲ್ಲ ಮನೆಯವರೆಲ್ಲ ಹಾಗೆ ಕರೆಯೋದು.
ಹ್ಮ್ ಹ್ಮ್ ಹ್ಮ್
ಹೆಸರಿಟ್ಟಿದ್ದು ಗೋವಿಂದ ಅಂತ, ಕರೆಯುವಾಗ ಗೋಪಿ, ಗೋವಿಂದರಾಜ ಅಂತ ಇಟ್ಟರು, ಗೋಪಿ ಅಂತ ಕರೆಯಕ್ಕೆ ಶುರು ಮಾಡಿದ್ರು.
ಗೋವಿಂದ, ಗೋಪಿ ಗೋಪಿ. ಹಾ.
ಸ್ಕೂಲಿಗೆ ಸೇರಿಸುವಾಗ ಗೋವಿಂದರಾಜ ಅಂತಲೇ ಸೇರಿಸಿದ್ರು. ನಾಲ್ಕನೇ ಕ್ಲಾಸ್ನವರೆಗೂ ಹಂಗೆ ಇತ್ತು. ಈಗ ಅಲ್ಲಿ ಹಳ್ಳಿಯಲ್ಲಿ ನಾಲ್ಕನೇ ಕ್ಲಾಸಿಂದ ಬೇರೆ ಶಿಫ್ಟ್ ಆಗಿ ಐದನೇ ಕ್ಲಾಸಿಗೆ ಒಂದು ದೊಡ್ಡ ಸ್ಕೂಲಿಗೆ ಕಳಿಸ್ತಾರೆ ನೋಡಿ. ಮೊದಲು ಗುಡಿಸಲು ಇದ್ವು, ಆಮೇಲೆ ದೊಡ್ಡ ಸ್ಕೂಲಿಗೆ ಬರುವಾಗ ಅಲ್ಲಿ ನಮ್ಮ ಮಾಸ್ಟ್ರ್ ಒಬ್ರು ಇದ್ರು, ಸಕ್ರಪ್ಪ ಮಾಸ್ಟ್ರ್ ಅಂತ.
ಹ್ಮ್
ಅವರು ನಿಮ್ಮ ತಂದೆ ಹೆಸರು ಬಸವನಗೌಡ, ನಿಮ್ಮ ದೊಡ್ಡಪ್ಪನ ಹೆಸರು ಅಜ್ಜನಗೌಡ, ನಿಮ್ಮ ಚಿಕ್ಕಪ್ಪನ ಹೆಸರು ಮುನೇಗೌಡ, ನಿಮ್ಮ ಅಣ್ಣನ ಹೆಸರು ನಾರಾಯಣಗೌಡ, ಇನ್ನೊಬ್ಬ ಅಣ್ಣನ ಹೆಸರು ದ್ಯಾಮನಗೌಡ, ಇನ್ನೊಬ್ಬ ಅಣ್ಣನ ಹೆಸರು ನಾಗನಗೌಡ, ಇನ್ನೊಬ್ಬ ಅಣ್ಣನ ಹೆಸರು ನಾರಾಯಣಗೌಡ, ನೀನು ಯಾಕೆ ರಾಜ ಗೋವಿಂದರಾಜ, ನೀನು govinde gowda ಆಗು ಅಂತ ಹೇಳ್ಬಿಟ್ರು.
ಹ್ಮ್
govinde gowda ಮಾಡ್ಬಿಟ್ರು. ಸೊ ಅಲ್ಲಿಂದ govinde gowda ಅಂತ ಆಯಿತು.
ಹ್ಮ್ ಹ್ಮ್
ಅದೇ ಕ್ಯಾರಿ ಆಯಿತು ಎಲ್ಲ ಕಡೆ. ಆದರೂ ಕೂಡ ನನ್ನ ಫ್ರೆಂಡ್ಸು ಹೈಸ್ಕೂಲಲ್ಲಿರ್ಬೋದು, ಪಿ ಯು ಸಿಲಿರ್ಬೋದು, ಎಲ್ಲ ಗೋಪಿ ಗೋಪಿ ಅಂತಲೇ ಕರೆಯೋಕ್ಕೆ ಶುರು ಮಾಡಿದ್ರು. ನಾನು ಇಂಡಸ್ಟ್ರಿಗೆ ಬಂದಮೇಲೆ, ಬೆಂಗಳೂರಿಗೆ ಬಂದಮೇಲೆ ನಾನು ಒಂದು ಥಿಯೇಟ್ರಿಗೆ ಬಂದೆ ಸರ್. ಫಸ್ಟು ನಾಟ್ಯ ಸರಸ್ವತಿ ಶಾಂತಲ ಕನ್ನಡ ಕಲಾ ಸಂಘ ಅಂತ, ಅಲ್ಲಿ ಪ್ರೊಪ್ರೈಟರ್ ಬಂದು ಆಂಜನೇಯ ಸರ್ ಅಂತ.
ಹ್ಮ್ ಹ್ಮ್
ಸೊ ಅವರು ನನಗೆ ಅವರ ಥಿಯೇಟ್ರ್ ಆ್ಯಕ್ಟಿವಿಟೀಸಲ್ಲಿ ನನಗೆ ಅವಕಾಶ ಕೊಟ್ಬಿಟ್ರು. ಅಲ್ಲಿ ನನ್ನ ಅವರ ಅವರು ಮತ್ತು ಅವರ ವೈಫು ಪ್ರಭಾವತಿ ಅಂತ ಅವ್ರ ಮನೆ ಮಗನ ಥರನೇ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು ನಾನು. ಅಂದರೆ ಅವ್ರ ಥಿಯೇಟ್ರ್ ಆ್ಯಕ್ಟಿವಿಟೀಸಲ್ಲಿ ಫುಲ್ಲು ಇನ್ವಾಲ್ವ್ ಇದೆ.
ಹ್ಮ್
ನಾನು ಡಿಗ್ರಿ ಮಾಡುವಾಗಲೇ ಮಾಡ್ತಾ ಇರುವಾಗಲೇ ಬಂದು ಥಿಯೇಟ್ರ್ ಆ್ಯಕ್ಟಿವಿಟೀಸ್ ಮಾಡುವಾಗ ಅಲ್ಲಿಂದನೂ govinde gowda ಅಂತಲೇ ಇತ್ತು. ಎಲ್ಲ ನಾಟಕದಲ್ಲೂ ಕೂಡ ನಮ್ಮ ರಂಗಭೂಮಿಯಲ್ಲೂ ಕೂಡ govinde gowda ಅಂತಲೇ ಹೆಸರಿತ್ತು. ಸೊ ಅದಾದಮೇಲೆ ಮನೋಹರ್ ಸರ್ ಹತ್ರ ಸೇರ್ಕೊಂಡೆ ನಾನು. V Manohar sir ಹತ್ರ ನನ್ನ ಲಿರಿಕ್ಸು ರೈಟಿಂಗ್ ಸ್ವಲ್ಪ ಅಭ್ಯಾಸ ಇತ್ತು ನನಗೆ.
Okay, V Manohar sir ಹತ್ರ. ಹಾಂ ಹಾಂ ಹಾಂ
ನಾನು ಡಿಗ್ರಿ ಮಾಡುವಾಗ, ಪಿ ಯು ಸಿ ಮಾಡುವಾಗಲೂ ಕೂಡ ರೈಟಿಂಗ್ ಮಾಡ್ತಾಯಿದ್ದೆ. ಸೊ ಅಲ್ಲಿ ನಮ್ಮ ಮಿಡ್ಲ್ ಸ್ಕೂಲಿಂದನೂ ಚಿನ್ನಸ್ವಾಮಿ ಅಂತ ನನ್ನ ಗುರುಗಳು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ನನಗೆ ರೈಟಿಂಗ್ ಇಂಪ್ರೂವ್ ಮಾಡಿ, ನೀನು ರೈಟಿಂಗಲ್ಲಿದೆ, ನಾಟಕ ಅದು ಇದು ಅಂತೆಲ್ಲ ಆಸಕ್ತಿ ಮೂಡಿಸಿ ಅಲ್ಲಿಂದನೇ ಬರವಣಿಗೆ ಶುರು ಆಯ್ತು ನನಗೆ. ಮಿಡ್ಲ್ ಸ್ಕೂಲಿಂದನೂ ಬರವಣಿಗೆ ಶುರು ಆಯಿತು, ಹೈಸ್ಕೂಲಲ್ಲಿ ಅದು ಕಂಟಿನ್ಯೂ ಆಯಿತು, ಪಿ ಯು ಸಿಲಿ ಕಂಟಿನ್ಯೂ ಆಯಿತು, ಡಿಗ್ರಿಲಿ ಕಂಟಿನ್ಯೂ ಆಯಿತು.
ಹ್ಮ್
ಅದೇ ಅಭ್ಯಾಸ ಮಾಡ್ಕೊಂಡು ನನಗೆ ಎಲ್ಲೂ ಕೆಲ್ಸಕ್ಕೆ ಹೋಗ್ಬೇಕು ಅನ್ನಿಸ್ತಾ ಇರಲಿಲ್ಲ, ಬಟ್ ಇಲ್ಲೇ ಏನೋ ಮಾಡಬೇಕು ಅಂತ ಒಂದು ಅದು ಒಂದು ಬರುತ್ತೆ ನೋಡಿ, ನಮಗೆ ಗೊತ್ತಿದ್ದೇನೆ ಸ್ಟ್ರೈಕ್ ಆಗಿ
ಹೌದು, ಒಂದು ಅದು ಹುಚ್ಚು ಅಂತಾನೋ ಅಥವಾ ಒಂದು ಆಸೆನೋ ಏನು ಹೇಳಕ್ಕಾಗಲ್ಲ.
ಅದು ಆ್ಯಕ್ಚುಲಿ ಹುಚ್ಚ ಅದು ಎಲ್ರಿಗೂ.
ಹೌದು.
ಆ ಹುಚ್ಚಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಅವ್ರವ್ರ ಕ್ಷೇತ್ರದಲ್ಲಿ ಅವ್ರು ಏನೇ ಮಾಡಿದ್ರು ಕೂಡ ಅದು ಹುಚ್ಚಿದ್ರೇ ಮಾಡೋಕ್ಕಾಗೋದು.
ಹೌದೌದು.
ಸೊ ಅದು ಆಸಕ್ತಿ ಬೆಳೆದ್ಮೇಲೆ ಥಿಯೇಟ್ರಲ್ಲಿ ನಾನು ಸೇರ್ಕೊಂಡಾದ್ಮೇಲೆ, ಸೊ ಮನೋಹರ್ ಸರ್ ಹತ್ರ ಸೇರ್ಕೊಂಡಾಗ ಲಿರಿಕ್ಸು ಬರೆಯೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಅಲ್ಲಿಂದ ಹಂಗೆ ಒಂದು ಡಿಸ್ಕಷನ್ ಬಂದಾಗ, ಸಿನಿಮಾ ರಂಗದಲ್ಲಿ ಗೊತ್ತಲ್ಲ, ಕೆಲವೊಂದು ಹೇಳೋಕ್ಕೆ ಈಸಿ ಇರಬೇಕು ಹೆಸರು, ಬೇಗ ರೀಚ್ ಆಗಬೇಕು ಅನ್ನೋ ಕಾರಣಕ್ಕೆ ಹಿಂಗೆ ಒಂದು ಚರ್ಚೆ ಬಂದಾಗ, govinde gowda ಉದ್ದ ಆಯ್ತು ಕಣ ಹೆಸರದು, ಏನಾದ್ರು ಮಾಡಿ ಶಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಗೋ ಇಂದ ಜಿ, ಗೌಡ ಇಂದ ಜಿ ಎರಡು ತೆಗೆದ್ಬಿಟ್ಟು ಜಿ ಜಿ ಅಂತ ಮಾಡ್ಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಜಿ ಜಿ ಅಂತ ಅವರೇ ಫಸ್ಟ್ ಕರೆದ್ರು ನನಗೆ.
ಹೌದು. ಹ್ಮ್ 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 ಹ್ಮ್
ಸೊ ಅಲ್ಲಿಂದ ಅದೇ ನಮಗೆ ಸಿನಿಮಾ ಇಂಡಸ್ಟ್ರೀಲಿ ಅದೇ ಫೇಮಸ್ ಆಗೋಕ್ಕೆ ಶುರುವಾಯಿತು, ಅದನ್ನೇ ಎಲ್ಲರೂ ಕರೆಯೋಕ್ಕೆ ಶುರುವಾಯಿತು. ಈಸಿ ಇತ್ತು, ಜೆ ಜೆ ಹೆಸರು ನೆನ್ಪಿಟ್ಕೊಳ್ಳೋಕ್ಕೂ ಬೇಗ ಗುರ್ತಿಟ್ಕೊಳ್ಳೋಕ್ಕೂ ಈಸಿ ಆಯ್ತಲ್ಲ.
ಹೌದು.
ಸೊ ಹಾಗಾಗಿ ಎಲ್ಲರೂ ಅದನ್ನೇ ಕರೆಯೋಕ್ಕೆ ಶುರು ಮಾಡಿದ್ರು. ಸೊ ಅಲ್ಲಿಂದ ಕಾಮಿಡಿ ಕಿಲಾಡಿಗೆ ಬಂದಮೇಲೆ ಸೊ ನಮಗೆ ಅದು govinde gowda ಅಂತಿರೋರು ಕೂಡ ಎಲ್ಲರೂ ಜಿ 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 ಅಂತಲೇ ಕರೆಯೋಕ್ಕೆ ಶುರು ಮಾಡಿದ್ರು. ರಕ್ಷಿತಾ ಮೇಡಮ್ ಇರ್ಬೋದು, ಜಗ್ಗಣ್ಣ ಇರ್ಬೋದು, ನಮ್ಮ ಭಟ್ರು ಸರ್ ಇರ್ಬೋದು, ಆಮೇಲೆ ನಮ್ಮ ಟೀಮ್ ಕಾಮಿಡಿ ಕಿಲಾಡಿ ಡೈರೆಕ್ಷನ್ ಟೀಮ್ ಇರ್ಬೋದು, ಸತೀಶ್ ಸರು, ಶರಣಯ್ಯ ಸರು, ಮತ್ತು ನಮ್ಮ ಕೋ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ G G G G G G ಅಂತ ಕರೆದ್ಬಿಟ್ಟು ಅದು ಇವಾಗ ಎಲ್ಲರೂ ಆದಷ್ಟು ಜಿ ಜಿ ಅಂತಲೇ ಗುರುತಿಸ್ತಾರೆ, govinde gowda ಅಂತ ಗುರುತಿಸೋದು ಕಡಿಮೆ.
ಹ್ಮ್ ಹ್ಮ್
ನಮ್ಮ ರಂಗಭೂಮಿ ವಲಯದಲ್ಲಿ ನಮಗೆ ಗೊತ್ತಿರೋರು, ಮೊದಲಿಂದ ಗೊತ್ತಿರೋರು govinde gowda ಅಂತ ಕರೀತಾರೆ. ಸೊ ಅದಕ್ಕಿಂತ ಹೆಚ್ಚಾಗಿ ಸಿನಿಮಾ ರಂಗದಲ್ಲಿ, ನಿಮ್ಮ ಕಿರುತೆರೆ ರಂಗದಲ್ಲಿ ಈಗೆಲ್ಲರೂ ಜಿ ಜಿ ಅಂತಲೇ ಗುರುತಿಸ್ತಾರೆ ಸರ್.
ಓಕೆ. ಸೊ ಗೋವಿಂದೇಗೌಡರಿಂದ ಜಿ ಜಿ ಆಗಿದ್ದು ಹಿಂಗೆ. ಅದಕ್ಕಿಂತ ಮುಂಚೆ ಇನ್ನೊಂದು ಗೋಪಿ ಅನ್ನೋ ಹೆಸರು.
ಗೋಪಿ ಅಂತ ಇತ್ತು, ಗೋವಿಂದರಾಜ್ ಅಂತ ಇತ್ತು.
ಸರ್, ಈಗ ಮೂಲತಃ ನೀವು ಅಂದ್ರೆ ಡಿಗ್ರಿ ಏನೋ ಮಾಡಿದ್ರಿ ಅಂತ ಅಂದ್ರೆ ಫಸ್ಟ್ ನೀವು ಯಾವ ರೀತಿ ಎಂಟ್ರಿ ಕೊಟ್ರಿ ಅಂದ್ರೆ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡಿದ್ರಿ, ಮೊದಲನೇ ಮಾಡಿದಂಥ ಸಿನಿಮಾ ಆಗ್ಬೋದು ಅಥವಾ ಸೀರಿಯಲ್ ಆಗ್ಬೋದು, ಯಾವ ರೀತಿ ಬಣ್ಣ ಫಸ್ಟ್ ಬಣ್ಣ ಹಚ್ಚಿದ್ ಯಾವಾಗ?
ಹ್ಞೂ ಹ್ಞೂ ಹಚ್ಚಿದ್ದು ಅಂದರೆ ನಮ್ಮ ಊರಲ್ಲೇ ಸರ್, ಕಡಬಗೆರೆ ಅಂತ.
ಹ್ಮ್
ಸೊ ಅದು ಅಲ್ಲೇನಾದ ಅಲ್ಲಿ ಏನಾಯ್ತು ಅಂದರೆ ನಮ್ಮ ತಾಯಿ ಜನಪದ ಹಾಡುಗಾರ್ತಿ.
ಓ, ಅಲ್ಲಿಂದನೇ ಇದೆ.
ಮೊದಲಿಂದನೂ ಅವರು ಈಗ ಕೂಲಿ ಕೆಲ್ಸಕ್ಕೆ ಹೋಗುವಾಗೆಲ್ಲ ಜನಪದ ಹಾಡು ಹೇಳೋರು, ಕತೆ ಹೇಳೋರು, ಜನಪದ ಕತೆಗಳನ್ನು ಹೇಳೋರು.
ಹ್ಮ್
ಸೊ ಅವ್ರ ಜೊತೆಗೆ ಸುಮಾರು ಗೆಳತಿಯರೆಲ್ಲ ಅವ್ರ ಕತೆ ಹೇಳ್ತಾರೆ ಅನ್ನೋ ಕಾರಣಕ್ಕೆ ಅವರಿಂದ ಒಂದು ಐದಾರು ಜನ ಪರ್ಮನೆಂಟ್ ಹೋಗೋರು. ಸೊ ನಮ್ಮ ತಾಯಿನೂ ಸುಮಾರು ನನಗೆ ಕತೆಗಳು, ಹಾಡುಗಳನ್ನೆಲ್ಲ ಅದು ಹೇಳ್ಕೊಟ್ಟು ಹೇಳ್ಕೊಟ್ಟು ಬಂದ್ಬಿಟ್ಟಿತ್ತು. ಸೊ ಅದು ನನಗೆ ಗೊತ್ತಿಲ್ಲದಂಗೆ ಆಸಕ್ತಿ ಬೆಳೆದ್ಬಿಟ್ಟಿತ್ತು. ಅದಕ್ಕೆ ಪುಷ್ಟಿಯಾಗಿ ನನ್ನ ಗುರುಗಳೊಬ್ಬರು ಚೆನ್ನೂರು ಮಾಸ್ಟರ್ ಅಂತ, ಅವರು ಕೂಡ ನನಗೆ ನಾಲ್ಕನೇ ಕ್ಲಾಸ್ನಿಂದನೇ ಅವರು ಅದಕ್ಕೆ ನೀರೆರೆಯಕ್ಕೆ ಶುರು ಮಾಡಿಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾಟಕ ಮಾಡಿಸಿ ಎಲ್ಲ ಮಾಡಿಸಿದ್ರು. ಊರಲ್ಲಿ ಒಂದು ಪೌರಾಣಿಕ ನಾಟಕ ಮಾಡ್ತಿದ್ರು, ದೇವ್ರದ್ದು ನಾರದಮುನಿ ಮಹಾತ್ಮೆ ಅಂತ. ಅದರಲ್ಲಿ ಒಂದು ಕೃಷ್ಣನ ಪಾತ್ರ ಬರೋದು.
ಹ್ಮ್
ನಾನು ಮೂರನೇ ಕ್ಲಾಸ್ ಇದ್ದೆ ಅವಾಗ. ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನೆ ಹಾಡೆಲ್ಲ ಹೇಳ್ತಿದ್ನಲ್ಲ.
ಓಕೆ.
ನಾಟಕ ಊರಲ್ಲಿ ನಾಟಕ ನಡೆದ್ರೆ ಏನು ಮಾಡೋರು, ಅಲ್ಲಿ ನಮ್ಮ ಕೆಲವರು ಹಿರಿಯರೆಲ್ಲ ಇದ್ದರು. ಭಜನೆ ಪದಕ್ಕೆ ಹೋಗ್ತಿದ್ದೆ ಫಸ್ಟು ಊರಲ್ಲಿ. ನಮ್ಮ ಭಜನೆಯಲ್ಲಿ ಕೊಟ್ಬಿಟ್ಟು ಗಿಲ್ಕಿ ಕೊಟ್ಟೆಲ್ಲ ಕುಣಿಸೋರು, ಹಿಂದೆ ಹಾಡು ಹೇಳೋದು ಭಜನೆಯಲ್ಲಿ.
ಹಾ ಹೌದೌದು. ಹ್ಮ್
ಸೊ ಆ ಭಜನೆ ಪದಕ್ಕೆ ಪ್ರತಿ ಶನಿವಾರ ಭಾನುವಾರ ಹೋಗಲೇಬೇಕು ನಾನು, ನಮ್ಮ ತಾಯಿ ರೂಲ್ಸ್ ಅದು.
ಹ್ಮ್ ಹ್ಮ್
ಅಲ್ಲಿ ಆಸಕ್ತಿ ಅದು ಜಾಸ್ತಿ ಆಯಿತು. ಅದ್ರ ಜೊತೆಗೆ ನಮ್ಮ ಅದು ಆಸಕ್ತಿ ಇರೋರು ಗೊತ್ತಿರೋರೆಲ್ಲ ಏನು ಮಾಡಿದ್ರು, ಸೊ ಈಗ ಯಾವ ಊರಲ್ಲಿ ನಾಟಕ ಎಲ್ಲ ಮಾಡೋರಲ್ಲ, ನಾಟಕ ಸ್ಟಾರ್ಟ್ ಆಗಕ್ಕೆ ಮುಂಚೆ ಹೋಗಿ ನಾನು ನಿಲ್ಸ್ಬಿಡೋದು, ಹಾಡು ಹೇಳ್ತಾನೆ ಅಂತ ಗೋಪಿ ಅಂತ ಹೇಳ್ಬಿಟ್ಟು ಹಾಡು ನಾಟಕ ಶುರು ಆಗೋವರೆಗೂ ಹಾಡು ಹೇಳ್ತಾ ಇರೋದು ಅದರಲ್ಲಿ.
ಹ್ಮ್ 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 ಸ್ಟಾರ್ಟ್ ಉದ್ಘಾಟನೆ ಮಾಡ್ದಂಗೆ. ಹ್ಮ್ ಹ್ಮ್
ಸೊ ಆ ಥರದ್ದೆಲ್ಲ ಮಾಡಿದರು. ಆಮೇಲೆ ಆ ನಾಟಕದಲ್ಲಿ ಒಂದು ಕೃಷ್ಣನ ಪಾತ್ರ ಬರುತ್ತೆ, ಅದು ಬಾಲಕೃಷ್ಣ.
ಓಕೆ ಓಕೆ ಹಾ
ಸೊ ಅದಕ್ಕೆ ಯಾರು ಮಾಡಿದ್ರು ಯಾರು ಮಾಡೋದು ಅಂತ ಬಂದಾಗ ನನ್ನೇ ಮಾಡಿಸಿದ್ರು. ಅದು ಸ್ಟಾರ್ಟಿಂಗು ಪಾಂಪ್ಲೆಟ್ಸಲ್ಲಿ ಹೆಸರೆಲ್ಲ ಹಾಕಿಸಿ ಗೋಪಿ ಕೃಷ್ಣನ ಪಾತ್ರದಲ್ಲಿ ಅಂತೆಲ್ಲ ಹಾಕಿಸಿ ಅದೆಲ್ಲ ಮಾಡಿದಾಗ, ಸೊ ಅದು ಫಸ್ಟ್ ಕೃಷ್ಣನ ಪಾತ್ರಕ್ಕೆ ನಾನು ಮೇಕಪ್ ಹಾಕಿದ್ದು.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ನಮ್ಮ ಗುರುಗಳನ್ನೆಲ್ಲ ಅವರು ಒಂದು ದೊಡ್ಡ ಪಾತ್ರನೇ ಮಾಡಿಸಿದ್ರು, ಕಲಾವಿದನ ಕತೆ ಅಂತ.
ಓಕೆ.
ಕಲಾವಿದನದ್ದು ಇಡೀ ನಾಟಕ ಹೀರೋ ಅದು. ಅದು ಎಷ್ಟು ಚೆನ್ನಾಗಾಯಿತು ಅಂದರೆ, ಫಸ್ಟು ಹುಡುಗರು ಹುಡುಗರು ಮಾಡ್ತಾರೆ, ಏನು ಚೆನ್ನಾಗಿ ಮಾಡ್ತಾರೆ, ಮಾಡಿಸಿ ಏನೋ ಒಂದು ಮಾಡಿಸ್ತಾರೆ ಅಂತ ಸುಮ್ಮನೆ ಬಿಟ್ಟಿದ್ರು ಊರವ್ರು, ಅಷ್ಟು ಆಸಕ್ತಿ ತೋರಿಸಿರ್ಲಿಲ್ಲ. ನಾಟಕ ಆದಮೇಲೆ ಎಷ್ಟು ಚೆನ್ನಾಗಿ ಬಂತು ಅಂದರೆ ಮತ್ತೆ ಊರವರೆಲ್ಲ ಸೇರಿ ನಮ್ಮ ಕಡೆ ಬೇರೆಯವರು ಪಟ್ಟಿ ಹಾಕ್ಬಿಟ್ಟು ಅಂತ ಮತ್ತೊಂದು ಸಲ ಊರವ್ರ ಜೊತೆ ಸೇರಿಸಿ ನಾಟಕ ಮಾಡಿಸಿದ್ರು, ಅಷ್ಟು ಚೆನ್ನಾಗಿ ಬಂತು.
ಹ್ಮ್ ಹ್ಮ್
ಆಮೇಲೆ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಬಂದು ಸ್ವಲ್ಪ ಚೆನ್ನಾಗಾಗಿ ಅದು ಪ್ರೋತ್ಸಾಹ ಸಿಕ್ತು.
ಪ್ರೋತ್ಸಾಹ ಸಿಕ್ತು ಅಂತ.
ಅಲ್ಲಿಂದ ಅದೇ ಆಸಕ್ತಿ ಕಡಿಮೆ ಆಗಲಿಲ್ಲ ಸರ್. ಸೊ ಅಲ್ಲಿಂದ ಮತ್ತೆ ಎಕ್ಸಾಕ್ಟ್ಲಿ ಅದು ಅದಕ್ಕಿಂತ ಮುಂಚೆ ಹಾಡು ಗೀಡು ಎಲ್ಲ ಹೇಳ್ತಾ ಇದ್ದೆ.
ಅಂದ್ರೆ ನೀವು ಹೇಳ್ದಂಗೆ ಮೂರನೇ ಕ್ಲಾಸಿಂದ ಸ್ಟಾರ್ಟ್ ಆಯ್ತು. ಹ್ಮ್ ಹ್ಮ್
ಸೊ ಶುರುವಾಗಿದ್ದು ಬಣ್ಣ ಹಚ್ಚಿದ್ದು ಅಂದ್ರೆ ಅಲ್ಲಿಂದ ಶುರು ಬಣ್ಣ ಹಚ್ಚಿದ್ದು. ಆದಮೇಲೆ ಐದನೇ ಕ್ಲಾಸು ಆರನೇ ಕ್ಲಾಸ್ ಹಿಂಗೆ ನಾಟಕಗಳು ವಾರ್ಷಿಕೋತ್ಸವ ಅದು ಇದು ಮಾಡುವಾಗ, ಆಮೇಲೆ ಹೈಸ್ಕೂಲಿಗೆ ಹನುಮಾನ್ ಹೈಸ್ಕೂಲ್ ಅಂತ ಅಲ್ಲೇ ಪಕ್ಕದ ಸಾಸುವಳ್ಳಿ ಅಂತ ಅದು ಅಲ್ಲಿ ನಾವು ಮಾಡುವಾಗ ಅಲ್ಲಿ ಎಚ್ ಎಮ್ ನಾಯಕ ನಾಟಕ ಮಾಡಿಸಿದ್ವಿ ಸರ್.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ಇವಾಗಲೂ ಕೂಡ ನಾನು ಸಾಸುವಳ್ಳಿಗೆ ಹೋದರೆ, ಹೈಸ್ಕೂಲು ಜಾಗಕ್ಕೆ ಹೋದರೆ ನನ್ನ ಎಚ್ ಎಮ್ ನಾಯಕ ಅಂತಲೇ ಗುರುತಿಸ್ತಾರೆ ಈಗಲೂ ಕೂಡ.
ಹ್ಮ್ ಹ್ಮ್ ಅಂದ್ರೆ ಆ ಪಾತ್ರ ಈಗಲೂ.
ಸೊ ಅಷ್ಟು ಚೆನ್ನಾಗಿ ಮಾಡಿದ್ರು ಅವರು, ಶಂಕರಪ್ಪ ಮಾಸ್ಟರ್ ಅಂತ ಅವರು. ಸೊ ಆ ಕನ್ನಡದ ಬಗ್ಗೆ ಎಚ್ ಎಮ್ ನಾಯಕನಿಗಿರೋ ಒಂದು ಇದು ಇತ್ತಲ್ಲ, ಅಭಿಮಾನ, ಒಂದು ಪ್ರೀತಿ ಇತ್ತಲ್ಲ, ಅದನ್ನು ಒಂದು ಸಾಂಗ್ ಮೂಲಕ ಅವರು ತೋರಿಸಿದ್ರು. ಚೆಲುವಿನ ನಾಡಿದು ಕನ್ನಡವು, ಗೆಲುವಿನ ಬೀಡಿದು ಕನ್ನಡವು ಅಂತ ಒಂದು ಸಾಂಗ್ ಬರುತ್ತೆ. ಅದನ್ನು ಎಚ್ ಎಮ್ ನಾಯಕಗೆ ಹಾಕಿ ಅದನ್ನು ಆಡ್ತಾ ಆ್ಯಕ್ಟ್ ಮಾಡಿ ನೀನು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ನಮ್ಗೆ ಅವಾಗೇನು ಗೊತ್ತಿಲ್ಲ, ಬಟ್ ಆಡಿಸಿ ಆಡ್ತಾನೆ ಆ್ಯಕ್ಟ್ ಮಾಡಿಸಿ, ಆಮೇಲೆ ಆ ಯುದ್ಧ ಗಿದ್ದ ಎಲ್ಲ ಸೇರಿಸಿದ್ರು.
ಓಕೆ.
ಅದು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಸರ್, ಸುತ್ತಮುತ್ತಲ ಹಳ್ಳಿಯವರು ಇವಾಗಲೂ ಕೂಡ ಅಲ್ಲಿ ಹೋದರೆ ಇವಾಗಲೂ ಕೂಡ ಎಚ್ ಎಮ್ ನಾಯಕನ ಪಾತ್ರ ಮಾಡಿದ್ನಲ್ಲ govinde gowda ಅಂತಲೇ ಗುರುತಿಸ್ತಾರೆ. ಅದು ನಾನು ಕಾಮಿಡಿ ಕಿಲಾಡಿಯಲ್ಲಿ ಫೇಮಸ್ ಆದಾಗ, ಏ ಅವ್ರು ಎಚ್ ಎಮ್ ನಾಯಕ ಮಾಡಿದ್ನಲ್ಲ govinde gowda, ಆ govinde gowda ಬಂದು ಕಾಮಿಡಿ ಕಿಲಾಡಿಯಲ್ಲಿ ಅಂತ ಹಂಗೆ ಗುರುತಿಸಿದ್ರು.
ಹ್ಮ್ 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 ಹಾ ಹಾ
ಎಷ್ಟು ಖುಷಿ ಆಗುತ್ತೆ ಅಂದರೆ, ಸೊ ಅವರು ಎಲ್ಲರೂ ಒಟ್ಟಾಗಿ ನಮ್ಮ ಊರವರು, ಅಕ್ಕಪಕ್ಕದೂರವರು ಮತ್ತು ನಮ್ಮ ಗುರುಗಳು ಎಲ್ಲರೂ ಒಟ್ಟಾಗಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದು ಒಂದು ರೀತಿ ಅದು ಪಡ್ಕೊಂಬಂದಿರೋ ಭಾಗ್ಯ ಅನಿಸುತ್ತೆ ನಿಜವಾಗ್ಲೂ.
ಹೌದೌದು. ಹ್ಮ್
ಸೊ ಅದು ಅಲ್ಲಿಂದ ಶುರುವಾಗಿದ್ದು ಸರ್ ಅದು. ಆಮೇಲೆ ಡಿಗ್ರಿ ಮಾಡುವಾಗ ನನಗೆ ಆ ಪಿ ಯು ಸಿಯಿಂದ ಆಸಕ್ತಿ ಜಾಸ್ತಿ ಆಗೋಯ್ತು. ಅಲ್ಲಿ ನಾನೇ ಸುತ್ತ ನಾಟಕಗಳನ್ನ ಬರೆಯೋಕ್ಕೆ ಶುರು ಮಾಡಿದೆ. ಈಗ ಎನ್ ಎಸ್ ಎಸ್ ಕ್ಯಾಂಪ್ಗಳೆಲ್ಲ ಹೋದಾಗ, ವಾರ್ಷಿಕೋತ್ಸವ ಎಲ್ಲ ನಡೀತಾ ಇರುವಾಗ ಪ್ರಾಸನಗಳು, ಚಿಕ್ಕ ಚಿಕ್ಕ ಪ್ರಾಸನಗಳೆಲ್ಲ ಬರೆದು ಮಾಡಿಸ್ತಾ ಇದ್ರು.
ಹಾ ಹೌದು.
ಡಿಗ್ರಿ ಮಾಡುವಾಗ ಎನ್ ಎಸ್ ಎಸ್ ಕ್ಯಾಂಪ್ ಹೋದಾಗ ಹತ್ತು ದಿನ ಕ್ಯಾಂಪ್ ಇರುತ್ತೆ. ಮೊದಲೇ ಒಂದಿನ ಸುಮ್ಮನೆ ಇರ್ತಿದ್ದೆ, ಇನ್ನು ಎಂಟು ಒಂಬತ್ತು ದಿನ ನಮ್ಮದೇ ಅಲ್ಲ ಆರ್ಭಟ, ನಾಟಕಗಳು ಬರೆಯೋದು, ಕಾಮಿಡಿ ನಾಟಕಗಳು ಬರೆಯೋದು, ಮಾಡಿಸೋದು. ತುಂಬ ಚೆನ್ನಾಗಿದ್ದು, ತುಂಬ ಪ್ರೀತಿ ಮಾಡೋರು. ಲಾಸ್ಟಲ್ಲಿ ಬಿಟ್ಟು ಬರುವಾಗ ಊರಲ್ಲೆಲ್ಲ ಅಳೋರು, ಒಂದು ಎರಡು ಮೂರು ಊರಲ್ಲಿ ಹಂಗೆ ಆಗೋಗಿರೋದು.
ಓಹೋ ಓಕೆ ಓಕೆ ಹ್ಞೂ
ಸೊ ಹಂಗೆ ಮಾಡ್ತಾ ಇರುವಾಗಲೇ ಪಿ ಯು ಸಿ ಮಾಡ್ತಿರುವಾಗ ನಿಮಗೆ ಒಂದು ಸೀರಿಯಲ್ ಬರೆದು ಮೈನಾಚಂದ್ರ ಅವ್ರದ್ದು ಪಾಂಡುರಂಗ ಅಂತ.
ಹಾಂ ಹಾಂ ಓಕೆ.
ಸೊ ಅದಕ್ಕೆ ಅವರಿಗೆ ಅಲ್ಲಿ ಒಂದು ದಾವಣಗೆರೆಯಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸ್ಟಾರ್ ಯೂತ್ಸ್ ಅಂತ ಒಂದು ಸಿನಿಮಾಗೆ ಸಂಬಂಧಪಟ್ಟಿದ್ದು ಒಂದು ಸಂಘ ಸಂಸ್ಥೆ ಮಾಡಿಬಿಟ್ಟು ಸಿನಿಮಾ ಮಾಡೋಣ ಅಂತ ಇದು ಮಾಡಿದರು.
ಹಾಂ
ಜೋಸೆಮನ್ ಸರ್ ಅವರು ಇವರು ಬಂದೆಲ್ಲ ಉದ್ಘಾಟನೆ ಮಾಡಿದರು. ಸೊ ಅಲ್ಲಿ ಬಂದು ನಾವು ಆ ಇನ್ಸ್ಟಿಟ್ಯೂಟಿಗೆ ಸೇರಿಕೊಂಡೆ, ಏನೂ ಗೊತ್ತಿಲ್ಲ. ಸೊ ಅಲ್ಲಿ ಒಂದು ಸಿನಿಮಾ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ರು, ಅದಕ್ಕೆ ಲಿರಿಕ್ಸ್ ಬರ್ಸಿದ್ರು ನನ್ನ ಕೈಲಿ.
ಹ್ಞೂ ಹ್ಞೂ ಓಕೆ.
ಸೊ ಅದಾದಮೇಲೆ ಅಲ್ಲಿ ಡೈರಿ ಇತ್ತು ನೋಡಿ, ಅವಾಗ ಮೊಬೈಲ್ ಇರಲಿಲ್ಲ.
ಹಾಂ ಹಾಂ ಹಾಂ
ಆ ಸಿನಿಮಾದು ನಮ್ಮ ಚೇಂಬರ್ ಬಿಟ್ಟು ಡೈರಿ ಇತ್ತಲ್ಲ, ಅದರಲ್ಲಿ ತಗೊಂಡು ಯಾರ್ಯಾರಿಗೋ ಫೋನ್ ಮಾಡೋದು.
ಓಕೆ ಓಕೆ ಅವ್ರು ಬರೆದಿಟ್ಟಿರ್ತಾರಲ್ಲ ನಂಬರ್ಗಳು, ಅದಕ್ಕೆ ಫೋನ್ ಮಾಡೋದು.
ಡೈರಿ ಡೈರಿ ಸಿನಿಮಾ ಡೈರಿಯಲ್ಲಿ ನಂಬರ್ ತಗೊಂಡು ಮಾಡಿದೆ.
ಹಾಂ ಹಾಂ
ಹಂಗೆ ಮೈನಾಚಂದ್ರ ಕಾಂಟ್ಯಾಕ್ಟ್ ಸಿಕ್ತು. ಸರ್ ನಾನು ಹಿಂಗೆ ಬರಿತೀನಿ ಸರ್, ನನಗೆ ಆಸಕ್ತಿ ಇದೆ, ನಾನು ಎಪಿಸೋಡ್ಸ್ ಎಲ್ಲ ಬರಿತೀನಿ ಹಾಗೆ ಅಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಹೌದಾ ಬರಿತೀರಾ, ನಾಳೆ ಬಂದ್ಬಿಡಿ ಅಂದರು.
ಹಾಂ ಹಾಂ
ಏನೇ ಅಂತ ಗೊತ್ತಿಲ್ಲ ಸರ್, ಸುಮ್ಮನೆ ಟ್ರೈನ್ ಎತ್ಕೊಂಡು ಬಂದಿದ್ದೆ ಸೀದಾ.
ಓಕೆ, ಫಸ್ಟ್ ಬೆಂಗಳೂರಿಗೆ ಎಂಟ್ರಿ ಕೊಟ್ರಿ.
ಹಾಂ, ಬಂದು ಅಲ್ಲಿ ಒಂದು ಹತ್ರ ಕತ್ರಿಗುಪ್ಪೆ ಶೂಟಿಂಗ್ ನಡೀತಿತ್ತು, ಹೋದ್ವಿ. ಹೋದೆ ಅಲ್ಲಿ, ಸರಿ ಬರಿತೀನ, ಬೆಳಿಗ್ಗೆನೆ ಆರು ಗಂಟೆಗೆ ಬಂದು ಟ್ರೈನು, ಹೋದೆ ಅಲ್ಲಿ ಸ್ಪಾಟಿಗೆ, ಬರೀತೀನ ಬರಿ ಅಂದರು. ಬರದೆ ಇಷ್ಟ ಆಯ್ತು ಅವರು, ನಾಳೆ ಶೂಟಿಂಗ್ ಮಾಡೋಣ ಅಂದರು.
ಹ್ಞೂ
ಉಳ್ಕೊಳ್ಳೋಕೆ ಜಾಗ ಇಲ್ಲ, ಏನೂ ಇಲ್ಲ, ಇಲ್ಲೇ ಉಳ್ಕೊಂಡು ಏನೋ ಮಾಡಿ ಏನೋ ಒಂದು ಆಯಿತು. ಮಾರನೇ ದಿನ ಶೂಟಿಂಗು ನಂದೇ ಎಪಿಸೋಡ್ ಮಾಡಿದರು. ಅದು ನನಗೊಂದು ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಖುಷಿ ಆಗೋಯ್ತು ನನಗೆ, ನಾನೊಂದು ಆ್ಯಕ್ಟ್ ಮಾಡ್ತೀನಲ್ಲ ಅಂತ.
ಹ್ಞೂ ಹೌದು.
ಸೊ ಅದು ಏನು ಆ್ಯಕ್ಟು ಅಂತಂದರೆ ನೋಡಿದರೆ ಹೆಲ್ಮೆಟ್ ಹಾಕೊಂಡು ಆ್ಯಕ್ಟಿಂಗ್, ತಲೆನೇ ಕಾಣಿಸಲ್ಲ. ನಾನು ಊರಾಗೆಲ್ಲ ಹೇಳ್ಬಿಟ್ಟಿದ್ದೀನಿ ಫೋನ್ ಮಾಡಿ, ನಾನು ಆ್ಯಕ್ಟ್ ಮಾಡಿದ್ದೀನಿ ಆ್ಯಕ್ಟ್ ಮಾಡಿದ್ದೀನಿ.
ಹ್ಞೂ, ಯಾಕೆ ಮಾಡ್ತಿದ್ದೀನಿ. ಹಾಂ ಓಕೆ.
ಬಟ್ ಅದು ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಬಟ್ ಅದು ಸೀರಿಯಲ್ ಫಸ್ಟ್ ಆ್ಯಕ್ಟ್ ಮಾಡಿದ್ದು ನಾನು. ಅದಾದಮೇಲೆ ಮತ್ತೆ ನನಗೆ ಆಸಕ್ತಿ ಅಂದರೆ ಅವಕಾಶಗಳಿದೆ ಅನ್ನೋದೊಂದು ಕಾನ್ಫಿಡೆನ್ಸ್ ಬಂತು, ಮಾಡಿದರೆ ಬರವಣಿಗೆಗೆ ನಮ್ಮ ಟ್ಯಾಲೆಂಟ್ಗೆ ಅವಕಾಶಗಳಿದೆ ಅನ್ನೋದು.
ಹ್ಞೂ
ಬಟ್ ಇಲ್ಲಿ ನನಗೆ ಬೆಂಗಳೂರಲ್ಲಿ ಎಲ್ಲೂ ನೆಲೆ ಇರಲಿಲ್ಲ, ತಿರ್ಗಿ ವಾಪಸ್ ಹೋದೆ. ರಜೆ ಸಿಕ್ಕಾಗ ಅಕ್ಟೋಬರ್ ರಜೆ ಬಿಡೋದಲ್ಲ, ಓಡಿ ಬಂದ್ಬಿಡೋದು.
ಹ್ಞೂ ಹ್ಞೂ
ಇಲ್ಲಿ ಏನು ಕಾಂಟ್ಯಾಕ್ಟು, ಇಲ್ಲಿ ಮೊದಲು ಉಳ್ಕೊಳಕ್ಕೆ ಎಲ್ಲಿ ಜಾಗ ಇಲ್ವಲ್ಲ, ಎಲ್ಲಿ ಸಿಗೋದು ಅಂದರೆ ಮಾರ್ಕೆಟಿಂಗ್ ಮಾಡ್ತಾರೆ ನೋಡಿ, ಮಾರ್ಕೆಟಿಂಗ್ ಸೇರ್ಕೊಂಡು ವಾಷಿಂಗ್ ಪೌಡ್ರ್
ಹಾಂ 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 ಓಕೆ ಓಕೆ ಹಾಂ, ಅವಾಗ ಸ್ವಲ್ಪ ಅವ್ರಿಗೆ ಸ್ಟೇ ಮಾಡೋಕ್ಕೆಲ್ಲ ಇದು ಕೊಡ್ತಾರೆ, ಊಟ ತಿಂಡಿ ದುಡ್ಡು ಕೊಡ್ತಾರೆ.
ಸ್ಟೇ ಮಾಡೋಕ್ಕೆಲ್ಲ ಜಾಗ, ಹಾಂ ವಾಷಿಂಗ್ ಪೌಡ್ರು.
ಹಾಂ
ಹ್ಞೂ, ರಾತ್ರಿ ಬಿಸ್ನೆಸ್ ಮಾಡ್ಕೊಂಡು ನಾನು ಬಿಸ್ನೆಸ್ ಮಾಡ್ಕೊಂಬರ್ತೀನಿ, ನಾವು ಮಧ್ಯಾಹ್ನವರೆಗೂ ಬಿಸ್ನೆಸ್ ಮಾಡೋದು, ಆಮೇಲೆ ಯಾವ ಕಾಂಟ್ಯಾಕ್ಟ್ ಕೊಡ್ಕೋದು, ಹಿಂಗಾಗೋದು.
ಹ್ಞೂ ಹ್ಞೂ
ಆಮೇಲೆ ಪಿ ಯು ಸಿ ಎಲ್ಲ ಮಾಡಿ ಡಿಗ್ರಿ ಮಾಡುವಾಗ ಡಿಗ್ರಿ ಕಂಪ್ಲೀಟ್ ಆಗ್ತಿದ್ದಂಗೆ ಈ ಕಾಂಟ್ಯಾಕ್ಟ್ ಸಿಕ್ತು ನನಗೆ, ಆಂಜನೇಯ ಸರ್ ಅನ್ನಲ್ಲ ರಂಗಭೂಮಿ.
ಹ್ಞೂ ಹ್ಞೂ.
ಸೊ ಅಲ್ಲಿಂದ ಬಂದು ಅಧಿಕೃತವಾಗಿ ರಂಗಭೂಮಿಯಲ್ಲಿ ಕೆಲಸ ಮಾಡಿಕೊಂಡು, ಸೊ ಹಿಂಗೆ ಮನೋಹರ್ ಸರ್ ಪರಿಚಯ ಆಗಿ ಹಿಂಗೆ ಬೆಳವಣಿಗೆಗಳು ಆಗ್ತಾ ಬಂತು ಸರ್. ಅದಾದಮೇಲೆ ಸೊ ನಾನು ಕಂಟಿ ರಂಗಭೂಮಿ ಮತ್ತು ಸಿನಿಮಾ, ರಂಗಭೂಮಿ ಸಿನಿಮಾ ಎರಡರಲ್ಲೂ ವರ್ಕ್ ಮಾಡ್ತಾ ಮಾಡ್ತಾ.